ಸಮಸ್ಯೆ ಅದಲ್ಲ. ಮೇಜರ್ ಅಬ್ದುರ್ ರೆಹಮಾನ್ ದಿನವಿಡೀ ತನ್ನ ಹೆಂಡತಿ ಮತ್ತು ಮಗನೊಂದಿಗೆ ಇರ್ತಾನೆ. ಅವರಿಬ್ಬರಿಗೂ ತೊಂದರೆ ಆಗದಂತೆ ಕೊಲ್ಲೋದು ಹೇಗೆ? ನಾವು ಇಟ್ಟಿರುವ ಕಣ್ಣುಗಾವಲು ಸಾಲದು. ಇಡೀ ದಿನದ ಚಟುವಟಿಕೆಯ ವಿವರ ಬೇಕು, ಪೆನ್ ಟು ಪೆನ್. ಅದಿಲ್ಲದೆ ಕೆಲಸಕ್ಕೆ ಕೈ ಹಾಕೋದು ಅಪಾಯ ಅಂದಿದ್ದ ಭೀಷಂ. ಅವನ ಮಾತು ತುಂಬಾ ಸೂಕ್ತವೆನ್ನಿಸಿತು. ಹೆಚ್ಚೆಂದರೆ ಮೇಜರ್ ಅಬ್ದುರ್ ರೆಹಮಾನ್ ಮನೆಯಿಂದ ಹೊರಬಿದ್ದ ನಂತರ ಅವನ ಓಡಾಟದ ಬಗ್ಗೆ ರೆಡ್ಡಿ ನಿಗಾ ಇಡ್ತಾ ಇದ್ದ. ಬದಲಾಗುವ ಕಾರುಗಳು, ಬದಲಾಗುವ ಬೆಂಗಾವಲಿನವರು, ಪ್ಯಾರಿಸ್ನಿಂದ ಹೊರಹೋಗುವಾಗ ಅವನು ಬಳಸುತ್ತಿದ್ದ ವಾಹನಗಳು ಮುಂತಾದವುಗಳ ವಿವರ ನನಗೆ ದೊರೆಯುತ್ತಿತ್ತೇ ಹೊರತು ಮನೆಯ ಒಳಗೆ ಆ ವಿವರಗಳನ್ನ ಖನಾಸ ಕಿಮ್ ಮಾತ್ರ ಕೊಡಬಲ್ಲವನಾಗಿದ್ದ. ಖಂಡಿತ ಕೊಡಬಹುದು, ಫಾರ್ ಎ ಸ್ಮಾಲ್ ಫೀ ಅಂದವನು ಸಣ್ಣಗೆ ನಕ್ಕಿದ್ದ. ಅಷ್ಟೇ ಅಲ್ಲ, ಸಾಯಂಕಾಲದ ಹೊತ್ತಿಗೆ ಚಿಂದೇರಾ ಕಿಮ್ ತನ್ನ ಕಾರ್ಯಾಚರಣೆ ಪ್ರಾರಂಭ ಮಾಡಿಯೂ ಬಿಟ್ಟಿದ್ದ. ಅದ್ ಎಲ್ಲಿಂದ ತಂದನೋ ಆ ಲಂಕಾದ ಹುಡುಗಿಯನ್ನ. ಕೊಂಚ ಉಬ್ಬು ಹಲ್ಲಿನ, ಅಡ್ಡಡ್ಡ ಬಾಚುವ ಪುಟ್ಟ ದೇಹದ ಚುರುಕು ಹುಡುಗಿ ಜೂಡಿ. ಅವಳು ಶ್ರೀಲಂಕಾದ ವಾವುನಿಯಾದವಳು. ತಮಿಳು ಗೊತ್ತು. ಶ್ರೀಲಂಕಾದಲ್ಲಿ ತಮಿಳರ ಕದನ ಆರಂಭವಾದಾಗ ತಾಯಿಯೊಂದಿಗೆ ಪ್ಯಾರಿಸ್ಗೆ ಓಡಿ ಬಂದ ಕೂಸು. ಈಗ ಫ್ರೆಂಚ್ ಕಲಿತಿದ್ದಾಳೆ. ಶ್ರೀಮಂತರ ಮನೆಗಳಲ್ಲಿ ಗಂಟೆಗಿಷ್ಟು ಎಂಬ ಲೆಕ್ಕದಲ್ಲಿ ಕೆಲಸ ಮಾಡ್ತಾಳೆ, ಹೌಸ್ ಮೇಡ್. ಆದರೆ ಮನೆಗಳಿಗೆ ಕೆಲಸದವರನ್ನ ಕಳಿಸುವ ಏಜೆನ್ಸಿಯವರಿಗೆ ಮೇಜರ್ ಅಬ್ದುರ್ ರೆಹಮಾನ್ ಸ್ಪಷ್ಟವಾಗಿ ಹೇಳಿದ್ದ, ನನಗೆ ಶ್ರೀಲಂಕಾದವರೇ ಬೇಕು, ರಾತ್ರಿ ಹೊತ್ತಿನಲ್ಲಿ ಮಾತ್ರ ಬೇಕು. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು. ಮೇಜರ್ ಶ್ರೀಲಂಕಾದವರನ್ನ ನಂಬುತ್ತಾನೆ. ಹಗಲು ಅವನಿಗೆ ಹಲವಾರು ಕೆಲಸ, ರಾತ್ರಿ ಹೆಂಡತಿಯೊಂದಿಗೆ ಇರಬಯಸುತ್ತಾನೆ. ಆಗ ಮಗನನ್ನ ನೋಡ್ಕೊಳ್ಳೋದಕ್ಕೆ, ಊಟ ಮಾಡಿಸಿ ಮಲಗಿಸೋದಕ್ಕೆ ಕೆಲಸದವಳು ಬೇಕು. ಮೊಟ್ಟ ಮೊದಲನೇ ದಿನವೇ ಜೂಡಿಯನ್ನ ಬಾಗಿಲ ಬಳಿ ಮರೆಯಲ್ಲಿ ನಿಲ್ಲಿಸಿ ಮೈಯೆಲ್ಲ ತಡವಿದ ನಂತರವೇ ಒಳಕ್ಕೆ ಕಳಿಸಿದರು ಮಹಮ್ಮದ್ ಫಕೀರಿಯ ಬೆಂಗಾವಲಿನವರು. ಅವರು ಮುಸಲ್ಮಾನರ ಗೊತ್ತಿಲ್ಲ, ಆದರೆ ಎಲ್ಲರೂ ಶ್ರೀಲಂಕಾದವರು. ಕೈಗಳಲ್ಲಿ ಕಾರ್ಬೈನ್ಗಳಿದ್ದವು. ಜಗತ್ತಿನ ಎಲ್ಲ ಬೆಂಗಾವಲು ಪಡೆಯವರಂತೆಯೇ ಅವರು ಕೂಡ ಮಾತನಾಡ್ತಾ ಇರಲಿಲ್ಲ. ಕಣ್ಣು ನಿರ್ಭಾವುಕ. ಆದರೆ ಜೂಡಿ ಮಾತನಾಡತೊಡಗಿದ್ದಳು. ಅವಳಿಗಿಂತ ಮುಂಚೆ ಮಾತನಾಡಿದವನು ಖನಾಸಾ ಕಿಮ್.
ಮೈ ಸನ್, ಒಂದು ಒಳ್ಳೆ ಸುದ್ದಿ ಇದೆ. ಮೇಜರ್ ಅಬ್ದುಲ್ ರೆಹಮಾನ್ ಹಾಶಿಮ್ಗೆ ಪ್ಯಾರಿಸ್ನ ಮೋಡಲಿನಿ ಹತ್ರ ಒಬ್ಬ ಗೆಳತಿ ಇದ್ದಾಳೆ, ಇರಾನದವಳು. ಅವಳು ಯಾವುದಾದ್ರೂ ದೇಶದ ಪರವಾಗಿ ಕೆಲಸ ಮಾಡ್ತಿರಬಹುದಾ? I doubt. ಎತ್ತರದ ನಿಲುವಿನ, ನೀಳ ಕತ್ತಿನ, ಕೆಂಜುಗೂದಲ ಮೂವತ್ತರ ಹೆಂಗಸು. ಬೆಳಗ್ಗೆ ಮೇಜರ್ನ ಹೆಂಡತಿ ಜೇನ್ ತನ್ನ ಮಗನನ್ನ ಕರೆದುಕೊಂಡು ಶಾಲೆಗೆ ಹೊರಟ ಸ್ವಲ್ಪ ಹೊತ್ತಿಗೆ ಮೇಜರ್ ಸಾಹೇಬ ತನ್ನ ಬೆಂಗಾವಲಿನವರೊಂದಿಗೆ ಹೊರಡ್ತಾನೆ. ಸುಮಾರು ಮೂರು ತಾಸು ಆ ಇರಾನದ ಹೆಂಗಸಿನ ಜೊತೆಗೆ ಮೋಡಲಿನಿಯ ಮನೆಯಲ್ಲಿ ಕಳೀತಾನೆ. ಹಿಂತಿರುಗೋ ಹಾದಿಯಲ್ಲಿ ಒಂದೆರಡು ಕಡೆ ಕಾರ್ನಿಂದ ಇಳಿತಾನೆ, ಬಹುಶಃ ಬ್ಯಾಂಕಿನ ಕೆಲಸಕ್ಕೆ. ಅವನಿಗೆ ಒಂದು ಫೋನು ಅಮೇರಿಕಾದಿಂದ ಪ್ರತಿನಿತ್ಯ ಬರ್ತಾ ಇದೆ. ಪಾಕಿಸ್ತಾನಕ್ಕೆ ಮಾತನಾಡೋದು ಅಪರೂಪ. ಮಾರನೆಯ ದಿನವೇ ರೆಡ್ಡಿ ಪೂರ್ತಿ ಮಾಹಿತಿಯೊಂದಿಗೆ ಹಿಂತಿರುಗಿದ್ದ. ಇರಾನಿ ಹೆಂಗಸಿನ ಹೆಸರು ಶಿರೀನ್ ಮರಿಯಂ. ಅವಳು ಬಂಗಲೆಯಲ್ಲಿ ಒಬ್ಳೇ ಇರ್ತಾಳೆ. ಜೊತೆಗೆ ಒಬ್ಬ ಇರಾನಿ ಹುಡುಗಿಯೂ ಇದ್ದಾಳೆ. ಬೆಳಗ್ಗೆ ಒಂದಷ್ಟು ದೂರ ಸೈಕ್ಲಿಂಗ್ ಮಾಡುವ ಹವ್ಯಾಸವಿದೆ. ಮೂವತ್ತು ದಾಟಿದೆ ವಯಸ್ಸು. ಆದರೆ ಕುದುರೆ ಕುದುರೆ ಇದ್ದ ಹಾಗಿದ್ದಾಳೆ. ರಸ್ತೆಯಲ್ಲಿ ಕಾರು ನಿಲ್ಲಿಸಿದ ಮೇಜರ್ ಅಬ್ದುಲ್ ರೆಹಮಾನ್ ನಾಲ್ಕು ಹೆಜ್ಜೆ ಬೆಂಗಾವಲಿನವರೊಂದಿಗೆ ಹೋಗಿ ಒಂದು ಓಣಿಯಂಥದ್ದರೊಳಕ್ಕೆ ಕಾಲಿಡುತ್ತಾನೆ. ಅಲ್ಲಿಂದ ಮುಂದಕ್ಕೆ ಬೆಂಗಾವಲಿನವರು ಇರೋದಿಲ್ಲ. ಕೊಂಚ ಮುಂಚಿತವಾಗಿ ಓಣಿಯೊಳಕ್ಕೆ ನಾವು ದಾಖಲಾಗ್ಬಿಟ್ರೆ ಮುಗ್ದೇ ಹೋಯ್ತು. ಫಿಮ್ ಫಿಮ್. ಹೊರಗೆ ಬೆಂಗಾವಲಿನವರನ್ನ ನಮ್ಮವರಿಬ್ಬರು ಗಲಿಬಿಲಿಗೊಳಿಸಿದ್ರೆ ಸಾಕು, ಅಲ್ಲಿಂದ ಪರಾರಿಯಾಗೋದು ಸಲೀಸು ಅಂದಿದ್ದ ರೆಡ್ಡಿ. This is stupid. ನೀವು ನನ್ನನ್ನು ಯಾವಾಗಲೂ ದೂರ ಇಟ್ಟೆ ಮಾತಾಡ್ತೀರಿ. ಆಗಲೇ ಆಗಲೇ ಸೌರವ್ ರಗಳೆ ತೆಗೆದಿದ್ದು. ಅವನ ವಾದ ಸರಿಯಾಗೇ ಇತ್ತು. ಮೊದಲ ಹತ್ಯೆಯಲ್ಲಿ ಅವನು ಗುಂಡು ಹಾರಿಸ್ದ. ಈಗಲೂ ಹಿಂಜರಿಯುವವನಲ್ಲ. ಆದರೆ ಅವನ ವೈಶಿಷ್ಟ್ಯವಿದ್ದುದು ಸ್ಫೋಟಕಗಳಲ್ಲಿ. ಇಟಲಿಯಲ್ಲಿ ಮಾಡಿದ ಮೌಲಾನಾ ಜಫರ್ ಜರ್ದಾರಿಯ ಹತ್ಯೆ ವಿಭಿನ್ನವಾಗಿತ್ತು. ಅಷ್ಟರ ಮಟ್ಟಿಗೆ ಅದು ಉಗ್ರರ ಪ್ರಪಂಚದಲ್ಲಿ ಸಂಚಲನವನ್ನೂ ಉಂಟು ಮಾಡಿತ್ತು. ಆದರೆ ಈಗ ಕಣ್ಣೆದುರಿಗೆ ಇರುವವನು ಮೈತುಂಬ ಕಣ್ಣು, ಬೆನ್ನ ಹಿಂದೆ ಬೆಂಗಾವಲು ಇಟ್ಟುಕೊಂಡಿರುವ ಪಾಕಿಸ್ತಾನದ ನಿವೃತ್ತ ಮಿಲಿಟರಿ ಮೇಜರ್. ಒಂದು ದೇಶ ಒಂದು ಖಂಡ ಅಂತ ಸುತ್ತದವನಲ್ಲ. ಕೆನಡಾ, ಕತಾರ್, ಸಿರಿಯಾ, ಥೈಲ್ಯಾಂಡ್ ಹೀಗೆ ಭೂಚಕ್ರ ತಿರುಗ್ತಾನೆ. ಎರಡು ಸಲ ಡೆನ್ಮಾರ್ಕ್ಗೆ ಹೋಗಿ ಬಂದಿದ್ದಾನೆ. ಒಂದು ಕಡೆ ಲಷ್ಕರಿನ ಉಗ್ರರನ್ನ ನಿರ್ದೇಶಿಸುತ್ತಾನೆ, ಇನ್ನೊಂದು ಕಡೆ ಇಲಿಯಾಸ್ ಕಾಶ್ಮೀರಿಯ ಮೂಲಕ ಅಲ್ ಖೈದಾ ಉಗ್ರರನ್ನ ಸಂಭಾಳಿಸ್ತಾನೆ. ಎರಡೂ ಪಡೆಗಳಿಗೆ ಮೇಜರ್ ಸಾಬ್ ಅಂದರೆ ಗೌರವ. ಮುಖ್ಯವಾಗಿ ಝಕಿ ಉರ್ ರೆಹಮಾನ್ ಲಖ್ವಿ, ಅಲ್ ಖಮಾ, ಜರಾರ್ ಶಾ, ಅಲ್ ಹಮ್ಜಾ ಈ ಲಷ್ಕರಿ ಗುಂಪು ಕೆಲಸ ಮಾಡೋದೇ ಮೇಜರ್ ಸಾಹಿಬ್ನ ಅಪ್ಪಣೆಯ ಮೇಲೆ. ಪಾಕಿಸ್ತಾನದ ಸೈನ್ಯ ಅಥವಾ ಅಲ್ಲಿನ I S I ಇವತ್ತಿನ ತನಕ ಲಷ್ಕರ್ನ ರಕ್ತ ಪೀಪಾಸಿಗಳನ್ನ ಮುಟ್ಟದೆ ಮುರಿಯದೆ ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣ ಮೇಜರ್ ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾ. ಅವನು ಸಾಲಿಡ್ ಲಿಂಕ್. ಅಂಥವನನ್ನ ಯಾವುದೋ ಇರಾನಿ ಹೆಂಗಸಿನ ಮನೆಯ ಮುಂದಿನ ಓಣಿಯಲ್ಲಿ ಕೊಂದುಬಿಡೋದೆ. ಈ ಬಾರಿ ಹತ್ಯೆ ತುಂಬಾ ಡಿಫರೆಂಟ್ ಆಗಬೇಕು. ಬಾಂಬು ಬಳಸಲೇಬೇಕು. ಆದರೆ ಮೇಜರ್ ಅಬ್ದುರ್ ರೆಹಮಾನ್ನನ್ನ ಹಾಗೆ ಕೊಲ್ಲಬೇಕು ಅಂತ ತೀರ್ಮಾನ ಮಾಡಿದವಳು ಜೂಡಿ. ಮಧ್ಯಾಹ್ನ ಅಬ್ದುರ್ ರೆಹಮಾನ್ ಹಿಂತಿರುಗಿದ ಮೇಲೆ ಬಹುಶಃ ಚಿಕ್ಕದೊಂದು ನಿದ್ರೆ ಮಾಡ್ತಾನೆ. ಸಂಜೆ ಜೂಡಿ ಹೋಗೋ ಹೊತ್ತಿಗೆ ಅವನ ನಮಾಜು ಮುಗಿದಿರುತ್ತೆ. ಶುಭ್ರವಾದ ಬಿಳಿ ಪೈಜಾಮ, ಬಿಳಿಯ ಕುರ್ತಾ ಮತ್ತು ಟೋಪಿ ಧರಿಸಿರ್ತಾನೆ ಮೇಜರ್. ನಮಾಜು ಮುಗಿದ ನಂತರ ಸ್ವಲ್ಪ ಹೊತ್ತು ಮಗುವಿನೊಂದಿಗೆ ಆಟವಾಡ್ತಾನೆ. ಬೆಂಗಾವಲಿನವರು ಮನೆಯೊಳಕ್ಕೆ ಬರೋದಿಲ್ಲ. ಪ್ರತ್ಯೇಕ ಕೋಣೆಯಲ್ಲಿ ಚಿಕ್ಕ ದನಿಯ ಫ್ರೆಂಚ್ ಸಂಗೀತ ಹಾಕಿಕೊಂಡು ಕಂಪ್ಯೂಟರ್ನಲ್ಲಿ ಏನೋ ಕೆಲಸ ಮಾಡಿಕೊಳ್ತಿರ್ತಾಳೆ ಆತನ ಹೆಂಡತಿ ಜೇನ್. ಅವಳಿಗೆ ಇಂಗ್ಲಿಷ್ ಬರದು. ಅವಳೊಂದಿಗೂ ಮಗುವಿನೊಂದಿಗೂ ಫ್ರೆಂಚ್ ಮಾತಾಡ್ತಾನೆ ಮೇಜರ್. ವಿಪರೀತ ಸೌಮ್ಯ ಸ್ವಭಾವದ ಮನುಷ್ಯ. ಮಗುವಿನೊಂದಿಗೆ ಆಟ ಮುಗಿಸಿ ಕೊಂಚ ಹೊತ್ತು ಮನೆಯ ಒಳಗಿನ ಜಿಮ್ ಸೇರಿಕೊಂಡು ಕಸರತ್ತು ಮಾಡಿ ಮುಗಿಸೋ ಹೊತ್ತಿಗೆ ಎಂಟೂವರೆ ಆಗಿರುತ್ತೆ. ಅದು ಕೊನೆಯ ನಮಾಜಿನ ಸಮಯ. ಕೆಲವು ಸಲ ಮಗುವಿಗೂ ನಮಾಜ್ ಹೇಳ್ಕೊಡ್ತಾನೆ. ಅದಕ್ಕೆ ಆಟದ ಖಯಾಲಿ. ತನ್ನ ಪುಟ್ಟ ಬೆರಳುಗಳನ್ನ ಕಿವಿಯಲ್ಲಿ ಇಟ್ಕೊಂಡು
ಅಲ್ಲಾಹು ಅಕ್ಬರ್.
ಅನ್ನುತ್ತೆ. ನಮಾಜ್ ಮುಗಿಯೋ ಹೊತ್ತಿಗೆ ನಾನಾ ಬಗೆಯ ಹಣ್ಣು ತೊಳೆದು ಹೆಚ್ಚಿ ಟೀಪಾಯಿಗಳ ಮುಂದೆ ಕುರ್ಚಿಗಳನ್ನು ಹಾಕಿ ಎರಡು ಸೀಸೆಗಳನ್ನ ಜೋಡಿಸಿ ಮಗುವನ್ನ ಕೆಳಮನೆಗೆ ಕರೆದೊಯ್ದಿರಬೇಕು ಜೋಡಿ. ಮತ್ತೆ ಅವಳು ಮೇಲಿನ ಅಂತಸ್ತಿಗೆ ಬಂದು ಮಗುವನ್ನ ಬಿಟ್ಟು ಹೋಗೋದು ಬೆಳಗ್ಗೆನೆ. ಆ ತನಕ ಮೇಲಿನ ಮಹಡಿಗೆ ಅವಳಿಗೆ ಪ್ರವೇಶವಿಲ್ಲ. ಜೂಡಿಯೊಂದಿಗೆ ಒಮ್ಮೆ ಮಾತನಾಡೋಣ ಅಂತ ಅಂದುಕೊಂಡೆ. ಅದಕ್ಕೆ ಖನಾಸಾ ಕಿಮ್ ಅವಕಾಶ ಕೊಡಲಿಲ್ಲ. ಅವನಿಗೆ ಗೊತ್ತಾಗದಂತೆ ಅವನ ಸರಹದ್ದಿನಲ್ಲಿ ಏನನ್ನು ಮಾಡಲು ನಾನು ಸಿದ್ಧನೇ ಇರಲಿಲ್ಲ. ನನ್ನ ಅಪ್ಪಣೆಗೆಂದೇ ಕಾಯುತ್ತಿದ್ದ ಸೌರವ್ ತಕ್ಷಣವೇ ಬೆಲ್ಜಿಯಂಗೆ ಹೋಗಿ ಕೆಲಸಕ್ಕೆ ಬೇಕಾದ ಎಲ್ಲ ಸರಂಜಾಮು ತಂದುಕೊಂಡಿದ್ದ. ವೆನಿಸ್ ಮೆಸ್ತ್ರೆಯ ಬೋಸ್ಕೋಲೋ ಹೋಟೆಲಿನ ಮಂಚದ ಮೇಲೆ ಅವನು ಹರಡಿಕೊಂಡಿದ್ದ ಆ ವಸ್ತುಗಳನ್ನು ನೋಡಿ ತಕ್ಷಣಕ್ಕೆ ಅದೆಲ್ಲ ಏನು ಎಂಬುದೇ ಅರ್ಥವಾಗಲಿಲ್ಲ. ಕೆಲವು ಸ್ಪ್ರಿಂಗ್ಗಳಿದ್ದವು, ಒಂದಷ್ಟು ಕೆಸರಿನಂತಹ ಮುದ್ದೆ ಇತ್ತು. ಹೇಗೆ ಬೇಕಾದರೂ ಹಿಸುಕಿ ತಟ್ಟಿ ಯಾವ ಆಕಾರಕ್ಕೆ ಬೇಕಾದರೂ ಮಡಚಿ ಇಡಬಹುದಾದಂತಹದ್ದು. ಆದರೆ ಸ್ಫೋಟಗೊಳ್ಳೋದು ಅದೇನಾ?
Not without wires ಎಂದಷ್ಟೇ ಹೇಳಿದ್ದ ಸೌರವ್. ಅವನಿಗೆ ತನ್ನ ಸ್ಪೆಷಾಲಿಟಿಯ ಬಗ್ಗೆ ತುಂಬಾ ಮಾತನಾಡುವ ಉತ್ಸಾಹವೇ ಇರ್ತಾ ಇರಲಿಲ್ಲ. ಬಾಂಬು ಕೊಂಚ ರಿಸ್ಕು ಅಂತ ರೆಡ್ಡಿ ಅಂದ ಕೂಡಲೇ ಸಿಡುಕುತ್ತಿದ್ದ. ಏನ್ ಗೊತ್ತಿದೆ ನಿಂಗೆ? ಪಕ್ಕದಲ್ಲಿ ಇರೋರ್ಗೆ ಚೂರು ಪೆಟ್ಟಾಗದಂತೆ ನಾವಂದುಕೊಂಡ ಮನುಷ್ಯನನ್ನ ತೆಗೆದುಬಿಡಬಹುದು. ಪಿಸ್ತೂಲ್ನಲ್ಲಿ ಫೈರ್ ಮಾಡಿದಷ್ಟೇ ಅಕ್ಯುರೇಟ್ ಆಗಿ. ಶಬ್ದ ಆಗಬಾರ್ದು ಅಂತೀರಾ? ಅದನ್ನು ಕಡಿಮೆ ಮಾಡಬಹುದು. ಅಕಸ್ಮಾತ್ ಈ ಕೆಲಸದಲ್ಲಿ ನಾನು ಫೇಲ್ ಆದ್ರೆ ಟೀಮ್ನಿಂದಲೇ ತೆಗೆದುಬಿಡಿ ಅಂದಿದ್ದ ಸೌರವ್. ನನಗೆ ಅವನ ಶ್ರದ್ಧೆ ಮತ್ತು ನಿಷ್ಠುರತೆಗಳ ಎರಡರ ಬಗ್ಗೆಯೂ ವಿಶ್ವಾಸವಿತ್ತು. ಬೆಲ್ಜಿಯಂನಲ್ಲಿ ಅವನು ಅದೆಲ್ಲ ಸಾಮಗ್ರಿ ಖುದ್ದಾಗಿ ಆಯ್ಕೆ ಮಾಡಿ ಪರೀಕ್ಷೆ ಮಾಡಿ ತಂದಿದ್ದ. ಬಾಂಬ್ ತರೋದು ಅಂದ್ರೆ ಸುಮ್ಮನೆ ಹೋಗಿ ತರಕಾರಿ ತಂದಂತಲ್ಲ, ಯಾರೋ ಕೊಟ್ಟ ಪಿಸ್ತೂಲನ್ನ ಕಿಸೆಯಲ್ಲಿ ಇಟ್ಟುಕೊಂಡು ಬಂದಂತೆಯೂ ಅಲ್ಲ. ಅದರ ತಾಕತ್ತು ನಿರ್ಧರಿಸಿ ಪರೀಕ್ಷೆ ಮಾಡುವಾಗಲೇ ಅನಾಹುತ ಆಗಿಬಿಡಬಹುದು. ಸುಮ್ಮನೆ ಒಯ್ಯುವಾಗ ಮದ್ದು ಸಿಡಿದೂ ಬಿಡಬಹುದು. ಬಾಂಬ್ ಇಡುವ ಘಳಿಗೆ ಎಲ್ಲಕ್ಕಿಂತ ಅಪಾಯಕಾರಿ. ಅನೇಕರು ಈ ಕೆಲಸಗಳಲ್ಲೇ ಗತಿಸಿ ಹೋಗುತ್ತಾರೆ ಅಂತ ಖುದ್ದು ಸೌರವ್ ಹೇಳಿದ್ದ. ಆದರೆ ಮೇಜರ್ ಅಬ್ದುರ್ ರೆಹಮಾನ್ ಹಾಶಿಂ ಪಾಷನ ಹತ್ಯೆಗೆ ಸೌರವ್ ಹಾಕಿದ ನಕಾಶೆ ನಿಜಕ್ಕೂ ಅದ್ಭುತವಾಗಿತ್ತು. ಬೆಳಗ್ಗೆ ಮೇಜರ್ನ ಹೆಂಡತಿ ಜೇನ್ ಮಗನನ್ನ ಕರೆದುಕೊಂಡು ಹೊರಟಳು. ಹದಿನೈದೇ ನಿಮಿಷಕ್ಕೆ ಅವನು ಬೆಂಗಾವಲಿನವರೊಂದಿಗೆ ಹೊರಬಿದ್ದಿದ್ದ ಮರ್ಸಿಡೀಸ್ನಲ್ಲಿ. ಬೀದಿಯ ಅಂಚಿಗೆ ಭೀಷಂ ನಿಂತುಕೊಂಡ. ಬಂಗಲೆಯ ಬಾಗಿಲಲ್ಲಿ ರೆಡ್ಡಿ. ಮೊದಲು ಬಾಗಿಲು ಸಮೀಪಿಸಿದವನು ಸೌರವ್. ಸಂಜೆ ತನಕ ಕುಳಿತು ತೆಗೆದರೂ ಚಾಣಾಕ್ಷನೊಬ್ಬ ಬಿಚ್ಚಲಿಕ್ಕಾಗದ ಅದ್ಭುತ ಬೀಗವದು. ಯಾಕೆ ಬೀಗ ಮುರಿತ್ಯಾ? ನಾನು ಅದೇ ಕೆಲಸ ಮಾಡೋ ಜನರನ್ನ ಕಳಿಸ್ತೀನಿ, ಫಾರ್ ಎ ಸ್ಮಾಲ್ ಫೀ ಅಂದಿದ್ದ ಖನಾಸಾಕಿಮ್ನ ಮಾತು ನೆನಪಾಯಿತು. ಆದರೆ ಈ ಕೆಲಸ ಅವನಿಂದ ಮಾಡಿಸುವಂತಹದ್ದಲ್ಲ. ಮೇಜರ್ನ ಮನೆಯ ಬಾಗಿಲಿಗೆ ಚಿಕ್ಕದೊಂದು ಸಿಗರೇಟ್ ಪ್ಯಾಕಿನ ಆಕಾರದ ಡಬ್ಬಿಯಂತಹದ್ದನ್ನ ಕಟ್ಟಿ ಎರಡು ಹೆಜ್ಜೆ ಹಿಂದಕ್ಕೆ ಸರಿದ ಸೌರವ್. ದೂರದಲ್ಲೆಲ್ಲೋ ಸೈಕಲ್ಲಿನ ಟ್ಯೂಬ್ ಸಿಡಿಯಿತೇನೋ ಎಂಬಂತಹ ಚಿಕ್ಕ ಶಬ್ದ. ಮರುಕ್ಷಣವೇ ನಾನು ಮತ್ತು ನಂಬಿ ಕೈಗಳಲ್ಲಿ ಪುಟ್ಟವೆರಡು ಬ್ಯಾಗ್ಗಳನ್ನ ಹಿಡಿದುಕೊಂಡು ತೆರೆದ ಬಾಗಿಲಿನ ಒಳಕ್ಕೆ ಸೌರವ್ನ ಹಿಂದೆಯೇ ನಡೆದೆವು. ಏನನ್ನೋ ಹುಡುಕುವ ತಡಕಾಡುವ ಪ್ರಶ್ನೆಯೇ ಇರಲಿಲ್ಲ. ಜೂಡಿ ಆ ಮನೆಯ ಪ್ರತಿ ಇಂಚನ್ನು ವಿವರಿಸಿದ್ದಳು. ಕೆಳಗೆ ತುಂಬ ಆರ್ಡಿನರಿಯಾಗಿ ಮಧ್ಯಮ ವರ್ಗದ ಯುರೋಪಿಯನ್ ಶೈಲಿಯಲ್ಲಿತ್ತು ಮನೆ. ಎಡದ ಮೂಲೆಯಲ್ಲಿ ಜೂಡಿ ಮತ್ತು ಮೇಜರ್ನ ಮಗ ಮಲಗುತ್ತಾರೆ. ಉಳಿದ ಎರಡು ಕೋಣೆಗಳಲ್ಲಿ ಪುಸ್ತಕಗಳಿದ್ದಾವೆ, ಕೆಲವು ಕಾರ್ಡ್ಬೋರ್ಡ್ ಬಾಕ್ಸ್ಗಳಿದ್ದಾವೆ. ಆದರೆ ಮೆಟ್ಟಿಲು ಹತ್ತುತ್ತಿದ್ದಂತೆಯೇ ಕಣ್ಣು ಝಗಮಗಿಸಿದವು. ಒಬ್ಬ ನಿವೃತ್ತ ಮೇಜರ್ಗೆ ಇಂತಹ ವೈಭವೋಪೇತ ವ್ಯವಸ್ಥೆನಾ? ಜಿಹಾದ್ಗೆ ಜಯವಾಗಲಿ. ಅವನ ಬಾತ್ರೂಮ್ ನೋಡುತ್ತಿದ್ದಂತೆಯೇ ಒಂದೇ ಒಂದು ಸಲ ಸ್ನಾನ ಮಾಡಬಿಡ್ಲಾ ಅಂತ ಅನ್ನಿಸ್ತು. Quick shower.
ಆದರೆ ಸ್ನಾನದ ಮನೆಯಿಂದ ಅವನು ಮಲಗುವ ಮಂಚ ಎಷ್ಟು ಅಡಿ ದೂರದಲ್ಲಿದೆ ಎಂಬುದನ್ನ ಕಣ್ಣ ಅಂದಾಜಿನಲ್ಲೇ ಲೆಕ್ಕ ಹಾಕಿದ ಸೌರವ್ ಮಂಚದ ಒಂದು ಮೂಲೆ ಹಿಡಿದು ಎತ್ತಿದ. ನೋಡಲು ತೆಳ್ಳಗೆ ಚಕ್ಕೆಯಂತಿದ್ದರೂ ನಂಬಿ ಭಯಂಕರ ತಾಕತ್ತಿನ ಮನುಷ್ಯ. ಹಿಡಿದೆತ್ತಿದ ಮರುಕ್ಷಣ ಮಂಚ ಅಂಗಾತವಾಗಿತ್ತು. ಸೌರವ್ ಈಗ ಪಾದರಸದಂತೆ ಕೆಲಸ ಮಾಡತೊಡಗಿದ್ದ. ಮಂಚದ ಮೂಲೆಗೊಂದರಂತೆ ನಾಲ್ಕು, ಸರಿಯಾಗಿ ಮಧ್ಯಕ್ಕೆ ನಾಲ್ಕು ಸ್ಪ್ರಿಂಗ್ಗಳು ನೇತಾಡಿದವು. ಅವುಗಳಿಗೆ ಮಟ್ಟಸವಾಗಿ ಕರಿ ಬಣ್ಣದ ಕೆಸರಿನಂತಹದ್ದನ್ನ ತುಂಬಿದ ಎಂಟು ಕಪ್ಪನೆಯ ಡಬ್ಬಿಗಳನ್ನ ಇಟ್ಟಿದ್ದ. ನೀಲಿ ಮತ್ತು ಕೆಂಪು ವೈರ್ಗಳು ಕರಾರುವಕ್ಕಾಗಿ ಕನೆಕ್ಟ್ ಆದವು. ಎಲ್ಲ ಆದಮೇಲೆ ಅವನು ಅಂತಿಮವಾಗಿ ಜೋಡಿಸಿದ್ದದ್ದೇ ಹೆಬ್ಬೆರಳ ಗಾತ್ರದ ಅತಿ ಸೂಕ್ಷ್ಮ ಟೈಮರ್. ಆದರೆ ಎಷ್ಟು ಹೊತ್ತಿಗೆ ಅದು ಸ್ಫೋಟಗೊಳ್ಳುತ್ತದೆ? ಇರಾನಿ ಹೆಂಗಸಿನ ಜೊತೆ ಸಮಯ ಕಳೆದು ಒಂದೆರಡು ಬ್ಯಾಂಕ್ಗಳಿಗೆ ಹೋಗಿ ಮಧ್ಯಾಹ್ನದ ನಮಾಜು ಮುಗಿಸಿ ಊಟ ಮಾಡಿ ಬಂದು ಮಲಗುತ್ತಾನಲ್ಲ, ಆಗಲ? ಆ ಹೊತ್ತಿನಲ್ಲಿ ಮನೆಯಲ್ಲಿ ಅವನ ಹೆಂಡತಿ ಜೇನ್ ಇರೋದಿಲ್ಲ. ಮಗ ಶಾಲೆಗೆ ಹೋಗಿರ್ತಾನೆ, ಬೆಂಗಾವಲಿನವರು ಹೊರಗಿರ್ತಾರೆ, ಜೂಡಿ ಇನ್ನೂ ಬಂದಿರೋದಿಲ್ಲ. ಅದೇ ಸರಿಯಾದ ಸಮಯ ಅಲ್ವಾ? ನೋ. ಸೌರವ್ ಬೇರೆಯದ್ದೇ ತೀರ್ಮಾನಕ್ಕೆ ಬಂದಿದ್ದ. ಒಂದು ಚಿಕ್ಕ ಪಂಪ್ನಂತಹದ್ದನ್ನ ಜೂಡಿ ಮಲಗೋ ಕೋಣೆಯಲ್ಲಿ ಹಾಸಿಗೆಯ ಕೆಳಗೆ ಅವಿತಿಟ್ಟವನು ಮೇಲಿನ ಮಹಡಿಯಲ್ಲಿ ನಾವು ಏನನ್ನೂ ಬಿಟ್ಟಿಲ್ಲ ಎಂಬುದನ್ನ ಕನ್ಫರ್ಮ್ ಮಾಡಿಕೊಂಡು ನಮ್ಮ ಸಮೇತ ಮನೆಯಿಂದ ಹೊರಬಿದ್ದಿದ್ದ. ಅದಿಷ್ಟರ ಪೈಕಿ ಅವನು ಮಾಡಿದ ಮತ್ತೊಂದು ಕೆಲಸ ನನಗೆ ತುಂಬ ಮೆಚ್ಚುಗೆಯಾಗಿತ್ತು. ಕೈಲಿದ್ದ ಚರ್ಮದ ಚೀಲದಿಂದ ಅವನು ಹೊರತೆಗೆದ ಸೆಲ್ಫ್ ಲಾಕಿಂಗ್ ಬೀಗದ ಸೆಟ್ ಅದೆಷ್ಟು ಸೊಗಸಾಗಿತ್ತು ಅಂದರೆ, ತಾನಿಲ್ಲದ ಹೊತ್ತಿನಲ್ಲಿ ಯಾರೋ ಬಂದು ಸ್ಫೋಟಕ ಬಳಸಿ ಬಾಗಿಲು ತೆರೆದು ಒಳಹೋಗಿದ್ದಾರೆ ಎಂಬುದು ಶತಾಯ ಗತಾಯ ಮೇಜರ್ ಅಬ್ದುರ್ ರೆಹಮಾನ್ಗೆ ಗೊತ್ತಾಗಬಾರದು. ಅಷ್ಟು ಕರಾರುವಕ್ಕಾಗಿ ಅದೇ ಕಂಪನಿಯ ಮತ್ತೊಂದು ಲಾಕಿಂಗ್ ಸಿಸ್ಟಮ್ ತಂದು ಕೂರಿಸಿದ್ದ. ಆದರೆ ಮೇಜರ್ ಬಳಿ ಇರುವ ಬೀಗದ ಕೈಗೆ ಈ ಕದ ಬಿಚ್ಚಿಕೊಳ್ಳಲಿದೆಯಾ? ಇಪ್ಪತ್ನಾಲ್ಕು ಗಂಟೆಗಳಿಗೆ ಮುಂಚಿತವಾಗಿಯೇ ಜೂಡಿ ಆ ಮನೆಯ ಬೀಗದ ಕೈಯ ವ್ಯಾಕ್ಸ್ ಪ್ರಿಂಟನ್ನ ಖನಾಸಾಕಿಮ್ಗೆ ತಲುಪಿಸಿದ್ದಳು. ಅದರ ಅಳತೆಗೆ ಸರಿಯಾಗಿ ಹೊಸ ಲಾಕಿಂಗ್ ಸಿಸ್ಟಮ್ ತೆರೆದುಕೊಳ್ಳುವಂತೆ ಮಾಡಿ ತಂದು ಫಿಟ್ ಮಾಡಿದವನು ಸೌರವ್. ರಸ್ತೆಯ ಅಂಚಿಗೆ ನಿಂತ ಭೀಷಂ ಸಿಗರೇಟು ಸುಡುತ್ತಲೇ ಇದ್ದ, ನಿರಾತಂಕ. ಆ ಮಟ್ಟಿಗೆ ನಮ್ಮ ಕೆಲಸ ಮುಗಿದಿತ್ತು. ರೆಡ್ಡಿ ಮಾತ್ರ ಅನತಿ ದೂರದ ಆರ್ಟ್ ಗ್ಯಾಲರಿಯ ಅಂಗಳದಲ್ಲಿ ನಿಂತು ಮೇಜರ್ನ ಮನೆಯ ಕಡೆಗೆ ಕಣ್ಣು ನೆಟ್ಟೇ ಇದ್ದ.
ಮತ್ತೆ ನಮ್ಮ ಕೆಲಸ ಆರಂಭವಾಗೋದು ರಾತ್ರಿಯ ನಮಾಜ್ ಮುಗಿಯೋ ಹೊತ್ತಿಗೆ. ರಸ್ತೆಯ ಆಚೆಗೆ ಸರಿಯಾಗಿ ಮೇಜರ್ ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾನ ಮನೆಯ ಕಡೆಗೆ ಮುಖ ಮಾಡಿ ಪ್ಯಾರಿಸ್ನ ಮೋಡಲಿನಿ ಮುನಿಸಿಪಾಲೆ ಅವರ ವಾಹನವೊಂದರಲ್ಲಿ ನಮ್ಮ ಗುಂಪಿನ ಮೂರು ಜನರನ್ನ ಒಯ್ದು ಬಿಡಲಾಯಿತು. ಸಲೀಸಾಗಿ ಅರ್ಧ ಮನೆಯಷ್ಟು ಉದ್ದ ಮತ್ತು ಅಗಲವಿದ್ದ ದೈತ್ಯ ವಾಹನವದು. ಅದನ್ನ ಡ್ರೈವ್ ಮಾಡುತ್ತಿದ್ದ ಫ್ರೆಂಚ್ ಮಧ್ಯವಯಸ್ಕರಿಗೆ ನಾವು ಯಾರೆಂಬುದು ಗೊತ್ತಿಲ್ಲ. ಖನಾಸಾ ಕಿಮ್ ಒದಗಿಸಿದ ಯೂನಿಫಾರ್ಮ್ ನನಗೂ ಮತ್ತು ಸೌರವ್ಗೂ ಸುಮಾರಾಗಿ ಸರಿ ಹೋಗಿತ್ತಾದರೂ ನಂಬಿಗೆ ಭಯಂಕರ ದೊಗಳೆ. ಯಾವತ್ತೂ ಮುಕ್ತವಾಗಿ ನಗದವನು ಎದೆಯ ತನಕ ಏರಿ ಬಂದ ಪ್ಯಾಂಟ್ ಕಟ್ಟಿಕೊಂಡು ದೊಡ್ಡ ನಗೆ ನಕ್ಕಿದ್ದ ನಂಬಿ. ಆದರೆ ವ್ಯಾನಿನಲ್ಲಿ ತನ್ನ ಕಾರ್ಯಾಚರಣೆಯನ್ನ ಒಂಬತ್ತು ಗಂಟೆಯ ಹೊತ್ತಿಗೆ ಆರಂಭಿಸಿಯೇ ಬಿಟ್ಟಿದ್ದ ಸೌರವ್. ಅಲ್ಲಿ ನಮಾಜ್ ಮುಗಿದಿತ್ತು. ಜೂಡಿ ಕೆಳಮನೆಯ ದೀಪ ಹೊತ್ತಿಸಿದ್ದಳು. ಅದು ಮೊದಲ ಇಶಾರೆ. ಮೇಲೆ ಟೀಪಾಯಿಯ ಮುಂದೆ ಮೇಜರ್ ಅಬ್ದುರ್ ರೆಹಮಾನ್ ಮತ್ತು ಜೇನ್ ಕುಳಿತು ಊಟ ಆರಂಭಿಸಿದ್ದಾರೆ. ಸಣ್ಣಗೆ ಕೇಳಿಸುತ್ತಿತ್ತು ಫ್ರೆಂಚ್ ಕ್ಲಾಸಿಕಲ್. ಸ್ವಲ್ಪವೇ ಹೊತ್ತು ಊಟ ಮಾಡ್ತಾರೆ, ಆನಂತರ ಸಾಕಷ್ಟು ಕುಡಿಯುತ್ತಾರೆ. ಅದು ಫ್ರೆಂಚರ ಕ್ರಮ. ಕುಡಿತದ ನಡುವಿನಿಂದಲೇ ವಾಂಛೆ ಉದ್ಭವವಾಗುತ್ತದೆ. ಆ ವಿಷಯದಲ್ಲಿ ಅಬ್ದುರ್ ರೆಹಮಾನ್ ದಿವ್ಯ ವಿಲಾಸಿ. ಆ ವಯಸ್ಸಿಗೆ ಅಂತಹ ಪರಿಯ ಬಿರುಸು ಅಪರೂಪ. ಕೆಳಗೆ ಮಲಗಿದ ಜೂಡಿ ಅದೆಲ್ಲ ಸೂಕ್ಷ್ಮ ಅರಿತಿರುವ ಹುಡುಗಿನೇ. ಅವಳಿಗೆ ತನ್ನ ಹಾಸಿಗೆಯ ಕೆಳಗೆ ಅಡಗಿಸಿ ಇಟ್ಟ ಪುಟ್ಟ ಯಂತ್ರ ಏನೆಂಬುದು ಗೊತ್ತಿಲ್ಲ. ಕೊಂಚ ಹೊತ್ತಿಗೆ ಮೇಲಿನ ಮಹಡಿಯಲ್ಲಿ ಆಗಲಿರುವ ಭಯಾನಕ ಹತ್ಯೆಯ ಟ್ರಿಗರ್ ಅದು. ಸುಮ್ಮನೆ ಮಂಚದ ಕೆಳಗೆ ಬಾಂಬ್ ಇರಿಸಿ ಅದಕ್ಕೆ ಟೈಮರ್ ಜೋಡಿಸಿ ಬಂದುಬಿಟ್ಟರೆ ಮುಗಿಯೋದಿಲ್ಲ ಕೆಲಸ. ಟೈಮರನ್ನ ನಿಯಂತ್ರಿಸಲಿಕ್ಕೆ ಮತ್ತೊಂದು ಯಂತ್ರ ಬೇಕು. ಎಷ್ಟೇ ಎಚ್ಚರಿಕೆಯಿಂದ ಜೋಡಿಸಿ ಬಂದರೂ ಬಾಂಬು ಎಂಬುದು ನಮ್ಮ ಇಚ್ಛೆಯಂತೆಯೇ ಸಿಡಿಯುತ್ತದೆ ಎಂಬ ಖಾತರಿ ಇಲ್ಲ. ಯಾರೋ ಎಲ್ಲಿಂದಲೋ ಮಾಡಿದ ಒಂದು ಮೊಬೈಲ್ ಟೆಲಿಫೋನ್ ಕರೆ ಸಾಕು, ಬಾಂಬು ಆ ತರಂಗಗಳಿಗೆ ಸ್ಪಂದಿಸಿ ಸಿಡಿದು ಬಾಯಿ ತೆರೆದು ಬಿಡಬಹುದು. ಅದನ್ನು ತಡೆಯಲೆಂದೇ ಜೂಡಿಯ ಮಂಚದ ಅಡಿಗೆ ಅಂತಹ ತರಂಗಗಳನ್ನು ತಡೆಯಬಲ್ಲ ಇನ್ನೊಂದು ಯಂತ್ರ ಜೋಡಿಸಿ ಬಂದಿದ್ದ ಸೌರವ್. ಈಗ ಮುನಿಸಿಪಾಲೆ ವ್ಯಾನಿನಲ್ಲಿ ಕುಳಿತು ತನ್ನ ಕೈಲಿದ್ದ ಯಂತ್ರವನ್ನ ಜೂಡಿಯ ಮಂಚದ ಕೆಳಗಿನ ಯಂತ್ರದ ವೇವ್ಲೆಂತ್ಗೆ ಹೊಂದಿಸುತ್ತಿದ್ದ. ಪ್ಯಾರಿಸ್ನ ರಸ್ತೆಗಳು ನಿರ್ಮಾನುಷವಾಗಿದ್ದವು. ಮೇಜರ್ನ ಮನೆಯ ಅಂಗಳದಲ್ಲಿ ಕಾರ್ಬೈನ್ ಹಿಡಿದ ಇಬ್ಬರು ಕಾವಲುಗಾರರು ಕಲ್ಲಿನಲ್ಲಿ ಕಡೆದಿಟ್ಟ ಮೂರ್ತಿಗಳಂತೆ ನಿಂತಿದ್ದರು. ಅವರಿಗೆ ಕಾಣುವಂತೆ ಅನತಿ ದೂರದಲ್ಲೇ ತಿಳಿನೀಲಿ ಬಣ್ಣದ ಕಾರು ನಿಲ್ಲಿಸಿಕೊಂಡು ಕುಳಿತಿದ್ದ ರೆಡ್ಡಿಯ ಕೈಯಲ್ಲಿ ಬೆರೆಟ್ಟಾಯಿತು. ತಿಳಿನೀಲಿ ಕಾರಿನ ಡ್ರೈವರ್ ಇನ್ನು ಇಪ್ಪತ್ನಾಲ್ಕರ ಯುವಕ.
ಜೂಡಿ ಒಮ್ಮೆ ದೀಪ ಆರಿಸಿ ಮತ್ತೆ ಹೊತ್ತಿಸಿದಳು. ಮೇಜರ್ ಅಬ್ದುರ್ ರೆಹಮಾನಿನ ಬಿರುಸು ಆರಂಭವಾಗಿದೆ. ಸೌರವ್ ನನ್ನ ಮುಖ ನೋಡ್ದ. ನಾನಾದರೂ ಹೇಗೆ ಹೇಳಲಿ? ಎಷ್ಟು ಹೊತ್ತು, ಎಷ್ಟು ದೀರ್ಘ, ಎಷ್ಟು ನಿಮಿಷ? ಸುಖ ಕರಗಿ ನೀರಾಗುವ ಘಳಿಗೆ ನಿರ್ಧಾರ ಮಾಡೋದಾದ್ರೂ ಯಾರು? ಆದರೆ ಸುಖ ಮುಗಿಯದ ಹೊರತು ಸಾವು ಮೇಲೆ ಎರಗಬಾರದು. ನಾವು ಕೊಲ್ಲಬೇಕಾಗಿರೋದು ಅವನೊಬ್ಬನನ್ನೇ. ಜೇನ್ ನಮ್ಮ ಶತ್ರುವಲ್ಲ. ಸೌರವ್ ಚಡಪಡಿಸತೊಡಗಿದ. ವ್ಯಾನಿನ ಪುಟ್ಟ ಕಿಟಕಿಯ ಒಳಗಿನಿಂದ ನಮಗೆ ಮೇಜರ್ ಅಬ್ದುರ್ ರೆಹಮಾನಿನ ಬಂಗಲೆಯ ಮೇಲ್ಮಹಡಿ ನಿಚ್ಚಳವಾಗಿ ಕಾಣುತ್ತಿತ್ತು. ಕಿಟಕಿಗಳಲ್ಲಿ ಬೆಳಕಿರಲಿಲ್ಲ. ಬಾತ್ರೂಮು ಈಶಾನ್ಯಕ್ಕಿದೆ. ಸುಖದ ಈಜು ಮುಗಿಯೋ ತನಕ ಈಶಾನ್ಯದ ಮೂಲೆಯಲ್ಲಿ ಬೆಳಕು ಮೂಡೋದಿಲ್ಲ. ನಂಬಿ ಮಾತ್ರ ದಿವ್ಯ ಸಹನೆಯೊಂದಿಗೆ ಕಿಟಕಿಯತ್ತ ನೋಡುತ್ತಾ ಕುಳಿತೇ ಇದ್ದ. ಆಗ ಆಗ ದೀಪವಾರಿಸಿದಳು ಜೂಡಿ. ಇನ್ನು ಯಾವುದೇ ಕ್ಷಣದಲ್ಲಿ ಈಶಾನ್ಯದ ಮೂಲೆಯ ಬಾತ್ರೂಮಿನಲ್ಲಿ ದೀಪ ಹೊತ್ತಿಕೊಳ್ಳುತ್ತದೆ. ಜೇನ್ ಸ್ನಾನಕ್ಕೆ ಬರುತ್ತಾಳೆ. ಅದು ಪ್ರತಿ ರಾತ್ರಿಯ ನಿಯಮ. ಎಷ್ಟಾದರೂ ಜೂಡಿ ಹೆಂಗಸು, ಅತಿ ಚಿಕ್ಕ ಕದಲಿಕೆಯನ್ನು ಗಮನಿಸಬಲ್ಲ ಚಾಣಾಕ್ಷೆ. ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಮೇಜರ್ ಸ್ನಾನ ಮಾಡ್ತಾನೆ. ನಿತ್ಯ ಸುಖದ ಘಳಿಗೆಯ ನಂತರ ಜೇನ್ ಸ್ನಾನದ ಮನೆಗೆ ಬಂದೇ ಬರ್ತಾಳೆ. ಆಗ ಮೇಜರ್ ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾ ಒಬ್ಬನೇ ಮಂಚದ ಮೇಲೆ ಮಲಗಿರ್ತಾನೆ. ಅಂಗಾತ ಈಶಾನ್ಯದ ಮೂಲೆಯಲ್ಲಿ ಕಿಟಕಿಯ ಹಿಂದೆ ಬೆಳಕು ಮೂಡಿತು. ಆದರೆ ಎದ್ದು ಬಂದದ್ದು ಅವಳ, ಅವನ? ಬಾಂಬ್ ಸಿಡಿಸೋದು ಯಾವ ಭರವಸೆಯ ಮೇಲೆ? ಮೈ ಗಾಡ್! ಎರಡು ನಿಮಿಷದಲ್ಲಿ ಸ್ನಾನ ಮುಗಿಸಿ ಅವಳು ಮಂಚಕ್ಕೆ ಹಿಂತಿರುಗಿಬಿಟ್ರೆ ಮಾಡಿದಷ್ಟು ವ್ಯರ್ಥ ಆಗ್ಬಿಡತ್ತೆ. ನಾನು ಮತ್ತು ಸೌರವ್ ಆ ಗೊಂದಲದಲ್ಲಿ ಇದ್ದಾಗಲೇ ನಂಬಿ ಸಣ್ಣ ದನಿಯಲ್ಲಿ ದೃಢವಾಗಿ ಹೇಳಿದ್ದು, ಲೆಹಾಶ್ಮಿದ್. ಮರುಕ್ಷಣದಲ್ಲೇ ಮೇಜರ್ ಅಬ್ದುರ್ ರೆಹಮಾನಿನ ಹಾಸಿಗೆಯ ಅಡಿಯ ಎಂಟು ಶಕ್ತಿಯುತ ಬಾಂಬ್ಗಳು ಭಯಾನಕ ಸದ್ದಿನೊಂದಿಗೆ ಸ್ಫೋಟಿಸಿ ಇಡೀ ಕಟ್ಟಡದ ಗಾಜುಗಳು ಫಳ್ಳನೆ ಒಡೆದು ಛಿದ್ರವಾಗಿ ಬೀದಿಗೆ ಬಿದ್ದಿದ್ದವು. ಈಶಾನ್ಯದ ಮೂಲೆ ಬೆತ್ತಲಾಗಿತ್ತು. ಮುರಿದು ಬಿದ್ದ ಗಾಜಿನ ಗೋಡೆಯ ಹಿಂದೆ ಆ ಆಕೃತಿ ನಿಂತಿತ್ತು. ಜೇನ್. ನಾನು ಟೀಮ್ನ ನಾಯಕ. ಯಾವ ಕ್ಷಣದಲ್ಲೂ ಭಾವಾವೇಶಕ್ಕೆ ಬೀಳಬಾರದು. ಸಿಟ್ಟು ಬಂದರೂ ಸಹಿಸಿಕೊಳ್ಳಬೇಕು, ಸಂತೋಷವನ್ನೂ ಅಷ್ಟೇ. ಹಾಗೆ ತೀರಾ ಬಹಿರಂಗಪಡಿಸಬಾರದು. ಬಿ ಅನ್ ಎಮೋಷನಲ್ ಎಂಬ ಅನಾಲಿಸಿಸ್ ವಿಂಗ್ನ ಮೂಲ ಪಾಠವನ್ನು ಮರೆತು ಒಂದು ಕ್ಷಣಕ್ಕೆ ನಂಬಿಯನ್ನ ಬಾಚಿ ತಬ್ಬಿಕೊಂಡು ಅಭಿನಂದಿಸಿಬಿಟ್ಟೆ.
ಯಾಕಂದರೆ ನಾವ್ಯಾರೂ ಯೋಚಿಸಿರದ, ನಿರೀಕ್ಷೆ ಮಾಡಿರದ ಕೆಲಸವೊಂದನ್ನ ನಂಬಿ ಮಾಡಿದ್ದ. ನಾವು ಮೂರು ಜನ ಬೆಳಗ್ಗೆ ಮನೆಯೊಳಕ್ಕೆ ಹೋದಾಗ ಮಂಚದ ಅಡಿಗೆ ಸೌರವ್ ಸ್ಪ್ರಿಂಗ್ಗಳನ್ನ ಜೋಡಿಸುತ್ತಿದ್ದಾಗ ನಂಬಿ ಸದ್ದಿಲ್ಲದೆ ಅಲ್ಲಿಂದ ಲ್ಯಾಂಡ್ ಫೋನೊಂದರ ನಂಬರ್ ಓದಿಕೊಂಡು ಬಂದಿದ್ದ. ಅವನ ನೆನಪಿನ ಶಕ್ತಿ ಎಂದರೆ ಕಲ್ಲ ಮೇಲೆ ಉಳಿ ಗೆರೆ ಎಳೆದಂತೆ. ರಾತ್ರಿ ಬಚ್ಚಲಿಗೆ ಬಂದವಳು ಅವನ ಹೆಂಡತಿಯೋ ಅಥವಾ ಅವನೇ ಬಂದನೋ? ಬಾಂಬು ಸ್ಫೋಟಿಸೋದಾದರೂ ಹೇಗೆ? ಅಕಸ್ಮಾತ್ ಅವಳು ಮಂಚದ ಮೇಲೆ ಉಳಿದು ಬಿಟ್ಟಿದ್ದರೆ ಮೇಜರ್ ಬದುಕಿಕೊಂಡು ಬಿಡ್ತಾನೆ. ಊಹು, ಆಕೆ ಸತ್ತು ಹೋಗ್ಬಿಡ್ತಾಳೆ. ಬ್ಯಾಡ್ ಕಿಲ್ಲಿಂಗ್. ಆಗಲೇ ನಂಬಿಗೆ ಆ ಲ್ಯಾಂಡ್ ನಂಬರ್ ನೆನಪಾದದ್ದು. ಸ್ಟೀರಿಂಗ್ ಹಿಡಿದು ಕುಳಿತಿದ್ದ ವ್ಯಾನಿನ ಫ್ರೆಂಚ್ ಡ್ರೈವರ್ನ ಪಕ್ಕದಲ್ಲಿದ್ದ ಮೊಬೈಲ್ ತೆಗೆದುಕೊಂಡವನೇ ಆ ನಂಬರಿಗೆ ಫೋನ್ ಮಾಡಿದ್ದ. ಭಾರದ ದನಿಯ ಗಂಡಸು ನೀರಸ ದನಿಯಲ್ಲಿ ಉತ್ತರಿಸಿದ್ದ, ಎಸ್. ಅಷ್ಟು ಸಾಕು. ಮನೆಯಲ್ಲಿ ಜೇನ್ ಮತ್ತು ಜೂಡಿಯ ಹೊರತು ಬೇರೆ ಗಂಡಸರಿಲ್ಲ. ಉತ್ತರಿಸಿದ್ದು ಮಗುವಲ್ಲ. ಹೊರಗಿರುವ ಬೆಂಗಾವಲಿನವರ ಬಳಿ ಲ್ಯಾಂಡ್ ಫೋನಿನ ಇನ್ನೊಂದು ಎಳೆ ಇಲ್ಲ. ಫೋನು ಮಂಚದ ಪಕ್ಕದಲ್ಲೇ ಇದೆ. ಉತ್ತರಿಸಿದವನು ಅವನೇ, ಮೇಜರ್ ಅಬ್ದುರ್ ರೆಹಮಾನ್. ತಕ್ಷಣ ನಂಬಿ ಸೂಚನೆ ನೀಡಿದ್ದ, ಲೆಹಾಶ್ಮೆದ್. ಆದರೆ ಈ ಹತ್ಯೆ ಮುಗಿಸಿ ಟೀಮಿನ ಐದು ಜನ ಪ್ಯಾರಿಸ್ನಿಂದ ಸೇಫ್ ಆಗಿ ವಾಪಸ್ಸಾದರಾ? ಕೇಳೋಣ.